ನೀವು ರೋಡಲ್ಲಿ ಬಿದ್ದವನ್ನ ಕರ್ಕೊಂಬಂದು ಸಾಕ್ತಿದ್ದೀರಾ, ಯಾರೋ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟವ್ರನ್ನ ಕರ್ಕೊಂಬಂದು ಸಾಕ್ತಾ ಇಲ್ಲ. ರೋಡಲ್ಲಿ ಬಿದ್ದವನ್ನ ಕರ್ಕೊಂಬಂದು ನಾವು ಅಷ್ಟೇ, ಇವರು ಅಷ್ಟೇ, ಎಲ್ಲರೂ ಅಷ್ಟೇ. ಅಷ್ಟು ಸಾಹಸಕ್ಕೆ ನಾನಂತೂ ಕೈ ಹಾಕಕ್ಕಂತೂ ನನ್ನ ಕೈಯಲ್ಲಿ ಆಗೋದೂ ಇಲ್ಲ, ನಾನು ಕೈ ಹಾಕೋದೂ ಇಲ್ಲ. ಈಗ ನಾನು ಹೇಳಿದ್ನಲ್ಲ ಆಗಲೇ, ನನ್ನ ಕೈಲಂತೂ ಇದು ಆಗಲ್ಲ, ಯಾಕೆಂದ್ರೆ ಅಲ್ಲಿ ಊಟ ತರಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಈಗ. ಏಯ್ ನಿನಗೇನ ಮರ್ಯ, ದಿನಕ್ಕೊಂದೊಂದು ವಿಡಿಯೋ ಆಗ್ತದೆಯಾ, ದಿನಕ್ಕೊಂದೊಂದು ಲೋಡ್ ಬರ್ತಾ ಇದೆ ಅಂತ.
ದಯವಿಟ್ಟು ನಿಮ್ಮ ಕೈಲಾಗಿದ್ದ ಸಹಾಯ ಮಾಡಿ ಆದಷ್ಟು ಬೇಗ ಈ ಕಟ್ಟಡನ ಮುಗಿಸಿ ಅವ್ರುಗಳಿಗೊಂದು ಜಾಗ ಮಾಡಿಕೊಡಿ. ನಾವು ಇದನ್ನು ಕೇಳ್ತಿರೋದು ಭಿಕ್ಷೆ ಅನ್ಕೊಳ್ಳಿ.
ಊರಿಂದ ಹೊರಗಡೆಗೆ ಪ್ರಶಾಂತ ವಾತಾವರಣದಲ್ಲಿ ಒಂದು ashrama ಈ ಥರ ಕಟ್ಟಬೇಕು ಅಂತ ಆಸೆ ಇತ್ತು. ಅದನ್ನು yogesh ಕನಸನ್ನು ನನಸು ಮಾಡ್ತಾರೆ. ಮತ್ತು ಎಂತೆಂಥ ವಿಡಿಯೋ ಶೇರ್ ಮಾಡ್ತಾ ಇದೀವಿ ನಾವು, ಇಂಥ ಮಾನವೀಯತೆಯ ಒಂದು ವಿಡಿಯೋ ಶೇರ್ ಮಾಡಲ್ವ ನಾವು? ಯಾರು ಈ ವಿಡಿಯೋ ನೋಡ್ತೀರಾ, ಒಂದ್ಸಲಿ ಬನ್ನಿ, ಕೈಯಲ್ಲಿ ಕೊಡೋಕ್ಕಾಗಲ್ಲ ಅಂದ್ರೆ ಪರವಾಗಿಲ್ಲ, ಈ ಜಾಗದ ಒಂದ್ಸಲಿ ಬಂದು ನೋಡಿ, ನೀವೇ ಅವಾಗ ಮನ್ಸು ಕರಗುತ್ತೆ. ಯೋಗೇಶನು ಇಲ್ಲಿ ಮಾಡ್ತಾ ಇಲ್ಲ, ಅಥವಾ ಹೆಂಡ್ರ ಮಕ್ಕಳಿಗೇನೋ RC ಮನೆ ಕಟ್ಟಬೇಕು, ಐಷಾರಾಮಿ ಕಟ್ಟಬೇಕು ಅಂತ ಏನು ಮಾಡ್ತಾ ಇಲ್ಲ, ಜನರಿಗೋಸ್ಕರ ಮಾಡ್ತೇನೆ.
ಸ್ವಂತ ಮನೆ
ಜನರು ಮುಂದೆ ಬರಬೇಕು, ಜನರು ಬಂದು ದಯವಿಟ್ಟು ಸಪೋರ್ಟ್ ಮಾಡಿ. ಈ ನನ್ನ ಜೊತೆಗಿದ್ದು ನಾನು ನೋಡುವಂಥ ಹುಡುಗ ಇವತ್ತು ಅದು ಯಾವ ಮಟ್ಟದಲ್ಲಿ ಹೆಂಗೆ ತಲೆ ಕೆಡ್ತಾನೋ ಗೊತ್ತಿಲ್ಲ. ಇವತ್ತಾದರೂ ಇಂಥ ಜಾಗದಲ್ಲಿ ಬಂದು ಇಷ್ಟು ದೊಡ್ಡ ashrama ಕಟ್ತೀನಂದರೆ ದೇವರೊಳಗೆ ಇದು ಮಿರಾಕಲ್ ಇದು.
ಪುಣ್ಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನು, ನಾಡನು ಕಟ್ಟಿದ ಕಥೆಯನ್ನು.
ಇದನ್ನ ಬಂಗಾರದ ಮನುಷ್ಯ ಫಿಲಮಲ್ಲಿ ಅವರು ಹಳ್ಳಿಗೆ ಬಂದು ಕಾಡು ಕಡ್ದು ಬೆಟ್ಟ ಗುಡ್ಡ ಅಗ್ದು ಫಿಲಮ್ ಮಾಡೋದು, ಅದು ರತ್ನಗಿರಿ ಬೋರೆ ಚಿಕ್ಕಮಗಳೂರು ಫಿಲಮಲ್ಲಿ ನಡೆದಿತ್ತದು. ಅದನ್ನ ನಾವಿವತ್ತು ಇಲ್ಲಿ ಬಂದು ಯೋಗೀಶನ್ ಜಾಗದಲ್ಲಿ ಬಂಗಾರದ ಮನುಷ್ಯ ನೋಡ್ತಿದ್ವಿ. ಇವನು ಆದಷ್ಟು ಬೇಗ ಬಂಗಾರದ ಮನುಷ್ಯ ಆಗ್ಲಪ್ಪ, ಆದಷ್ಟು ಬೇಗ. ನೋಡಿ ಇದು ಏನು ಅಯ್ಯಪ್ಪ, ಅರ್ಧ ಇವು ಮುಕ್ಕಾಲು ಭಾಗ ಬಿಲ್ಡಿಂಗ್ ಕಟ್ಟೋದಕ್ಕಿಂತ ಇದಕ್ಕೆ ಹೆಚ್ಚು ಖರ್ಚಾಗಿದೆ ನೋಡಿ. JCB ತಂದು ಇಟಾಚಿನ ಪರ್ಮನೆಂಟಾಗಿ ಇಟ್ಕೊಂಬಿಡಿ, ಇಲ್ಲೇ ಬಾಡಿಗೆ ಅದರಷ್ಟೇ ಆಗ್ಬೇಕು. ನೋಡಿ ಇಟಾಚಿ ಪರ್ಮನೆಂಟಾಗಿ ಇಲ್ಲೇ ಇದೆ. ಅಯ್ಯಪ್ಪ, ಇದೆಲ್ಲ ಅಗಿಬೇಕು ಅಂದರೆ ಒಂದು ಇಟಾಚಿ ಕಡಿಮೆ ಆಗಲ್ಲ, ಇದು ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು.
ಹೌದು.
ಸೊ ಈಗ ಆಲ್ರೆಡಿ ನಾವು ಗೊತ್ತಾಗಿರುತ್ತೆ, ಈಗ ಅವ್ರಿಗೆ ಅನುಭವ
ಅಯ್ಯೋ ನೋಡಿ,
ಇರೋದ್ರಿಂದ ಮಾತುಗಳನ್ನ ಹೇಳ್ತಿದ್ದಾರೆ.
ಹತ್ತತ್ರ 20 ಅಡಿ ಕೊರ್ದಿಯಾರೆ ನೋಡಿ, 20 ಅಡಿ ಆಳ, ನಾಡಿಂದ ಆಳ ಕೊರ್ಕೊಂಡ್ ಬಂದಿರೋದಂದ್ರೆ ಇದನ್ನ ಎತ್ತಾಕೋದೇನು ವಿಚಾರ? ಇದು ಎತ್ತಾಕಕ್ಕೆ ಎಷ್ಟು ಟಿಪ್ಪರ್ಗಳು ಬೇಕು, ಈ ಮಣ್ಣನ್ನು ಎಲ್ಲಿಗೆ ಹಾಕ್ಬೇಕು?
ತಿಂಗ್ಳಾನ್ಗಟ್ಲೆ ಕೆಲಸ ಮಾಡಿದ್ದೀನಿ ಅಪ್ಪಾಜಿ, ಹಗ್ಲು ರಾತ್ರಿ
ಅಯ್ಯಪ್ಪ
ನಾಳೆಯಿಂದ ನಾನೇನು ಬರೋಣ ಬಂಡವಾಳ ಹಾಕಿ.
ಅದೇ ಅದೇ ಬಂಡೆ ಹೊಡಿ, ಈ ಬಂಡೆ ಹೋಗ್ಲಿ, ಒಳ್ಳೆ ಬಂಡೆರ ಸಿಕ್ತಾ? ಅದು ಸಿಕ್ಕಿಲ್ಲ.
ಎಲ್ಲ ಬಳಪದ ಕಲ್ಲು,
ಎಲ್ಲ ಬಳಪದ ಕಲ್ಲೇ ಇದು.
ಕಟ್ಟಡಕ್ಕೂ ಯೂಸ್ ಆಗಲ್ಲ ಇದು.
ಅಲ್ಲ, ಯೂಸ್ ಇಲ್ಲ, ಇದು ಬಳಪದ ಕಲ್ಲು. ಅಂತ ಕಲ್ಲು ಸಿಕ್ಕಿದೆ ನೋಡಿ. ಇನ್ನೂ ಒಡೆಯೋ ಬಾಕಿ ಇದಾವೆ ನೋಡಿ. ಕಪ್ಪು ಕಲ್ಲು ಬೇರೆ ಸಿಗ್ತಾ ಇದೆ ಇದರಲ್ಲಿ, ಅದು ಒಡೆಯೋದು ಕಷ್ಟ ಭಾಳ. ಅಪ್ಪ ದೇವ್ರೆ, ಇದು ನಾನು ಈ ಥರ ಕಷ್ಟಪಟ್ಟು ಕಟ್ಟಿ ಇನ್ನೊಬ್ರಿಗೆ ಹಾಕಿದಾಗ ಇದು ದೊಡ್ಡವರು ಇರ್ತಾರೆ ಗೊತ್ತಾ, ಹಸ್ದವನಿಗೆ ಅನ್ನ ಕೊಟ್ಟರೆ ಆ ದೇವ್ರಿಗೆ ಸಾಲ ಕೊಟ್ಟಾಗಂತೆ. ಇಂಥವ್ರಿಗೆ ಇಲ್ಲಿ ಬಂದು ಕೊಟ್ಟರೆ ಇದು ನಾಳೆ ಬೆಳಗ್ಗೆ ಅವ್ರ ಕಾಲಕ್ಕೆ ಅದು ಉಳ್ಕೊಳುತ್ತೆ. ಇಂಥ ಕಡೆ ಇವತ್ತು ಏನು ಮಲಗ್ತಾರೆ janasnehi ಯೋಗೇಶನ ಆಶ್ರಮದಲ್ಲಿ, ಅದಕ್ಕೆ ನಾನು ಇಂಥದ್ದು ಕೊಟ್ಟಿದ್ದೆ. ನಾಳೆ ಬೆಳಗ್ಗೆ ನಾವೇನು ಕೆಳ ಬೀಳ್ತೀವೋ, ಯಾರ ಆಶ್ರಮಕ್ಕೆ ಸೇರ್ತೀವೋ ಗೊತ್ತಿಲ್ಲ. ಅಂಥ ಟೈಮಲ್ಲಿ ಇಂಥ ಒಂದು ಒಳ್ಳೊಳ್ಳೆ ಆಶ್ರಮಗಳಾದಾಗ ನಾಳೆ ಎಲ್ಲರಿಗೂ ಒಂದು ಸೂರು ಸಿಗಲಿ.
ಸೊ ಮುಖ್ಯವಾಗಿ ನೀವು ಇಲ್ಲಿಗೆ ಬಂದೇ ಇರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿದ್ದು.
ಹೌದು,
ಬಟ್ ನಿಮಗೂ ಅನ್ಸಿರುತ್ತೆ ಒಂದೊಂದೇನೋ ಆರಾಮಾಗಿ ಒಂದು ಕಟ್ತಾ ಇದ್ದಾನೆ, ಅಲ್ಲಿ ಏನೋ ಜನ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದಾರೆ ಅಂತ.
ನಿಜವಾಗ್ಲು ನಿಜವಾಗ್ಲು
ಬಟ್ ಇದು ನಿಜವಾಗ್ಲೂ ನಾನು ಎಷ್ಟೋ ದಿನಗಳು ಊಟ ಮಾಡಿದೆ, ಎಷ್ಟೋ ದಿನಗಳು ನಿದ್ದೆ ಮಾಡಿದೆ. ಪರಿಪೂರ್ಣವಾಗಿ ನನ್ನ ದೇಹ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂತ.
ಅಲ್ಲ, ಹುಟ್ಟು ಒರಟ ಅಂತ ನಾನು ಒಬ್ಬನೇ ಅನ್ಕೊಂತ ಇದ್ದೆ. ದೇವರನಿಗೂ ಹುಟ್ಟು ಒರಟು ನನ್ನ ಮಗ ನಾನು ಅನ್ಕೊಂತ ಇದ್ದೆ. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ಹೆಂಡ್ರ ಮಕ್ಕಳು ಸಾಕೋದಕ್ಕಿಂತ ಬಿಟ್ಟು ಇದು ಯಾವನಿಗೆ ಬೇಕು ಇಷ್ಟೆಲ್ಲ ಮಾಡಿ ಆದ್ರೂ ಇನ್ನೊಬ್ಬನ ಹತ್ರ ನಾವು ಅನ್ಸ್ಕೋಬೇಕು. ಅವಾಗ ಮನ್ಸಿನ ನೋವಾಗುತ್ತೆ, ಯಾಕೆ ಬೇಕು ನಮ್ಮ ಹೆಂಡ್ರ ಮಕ್ಕಳನ್ನ ಕರೆಕ್ಟಾಗಿ ನಾವು ನೋಡ್ಕೊಳ್ಳಲ್ಲ. ಒಂದು ಒಳ್ಳೆ ಹೋಟ್ಲಿಗೆ ಹೋದ್ರು ಜನ ಕೆಡ್ದನಾಗ್ತಾರೆ, ಏನೋ ಅನ್ಕೊಂತಾರೆ ಅಂತೇಳಿ ಅವ್ರಿಗೂ ಒಳ್ಳೆ ಬಟ್ಟೆ ಹಾಕಲ್ಲ, ಒಳ್ಳೆ ಫಂಕ್ಷನಿಗೆ ಕರ್ಕೊ ಹೋಗಲ್ಲ, ಯಾರಿಗೋ ತ್ಯಾಗ ಮಾಡ್ತಾ ಇರ್ತೀವಿ. ಆದರೂ ಸಮೇತ ಇಷ್ಟೆಲ್ಲ ಮಾಡಿದಾಗ ಬೇಕಾಗಿತ್ತಾ? ಯಾರು ಅವ್ರ ಅಪ್ಪ ಅಮ್ಮನ ಭಾಳ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ, ಅವರು ಇವ್ನಂಗೆ ನಾನು ಬೆಳಿಬೇಕು ಅಂತ ಇರ್ತಾರೆ. ಯಾರು ಅಪ್ಪ ಅಮ್ಮನ ಹೊರ ಬಿಟ್ಟಿರ್ತಾರಲ್ಲ ಅವರಿಗೆ ನಮ್ಮನ್ನು ನೋಡಿದ ತಕ್ಷಣ ಏನಾಗುತ್ತೆ, ನೀನು ನಮ್ಮ ಮಕ್ಕಳು ನಮ್ಮ ಅಪ್ಪಗನ್ನ ಹಾಕಿದ್ರೆ ಇನ್ನು ನಮ್ಮ ಮಕ್ಕಳು ಬೇರೆ ಊಟ ಹಾಕಿದಾಗ ಅವರಿಗೆಲ್ಲ ಒಂದು ಕಡೆ ಚುಚ್ಚುತ್ತದು ಅಂಥವ್ರು ಇರ್ತಾರೆ, ಇರಬೇಕು. ಊರಂದ್ಮೇಲೆ ಇದ್ದೇ ಇರ್ತಾರೆ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಬಟ್ ಇದು ಕೈ ಹಿಡಿತಾರೆ ಜನ. ನನ್ನ ಫ್ಯಾಮಿಲಿಯಿಂದ, ನನ್ನ ಮತ್ತು ನನ್ನ ಹೆಂಡತಿ ಮಕ್ಕಳ ಕಡೆಯಿಂದ ನಾನು ಆದಷ್ಟು ಬೇಗ ಈ ಒಂದು ಕಟ್ಟಡಕ್ಕೆ ನನ್ನದೇ ಆದ ಸಹಾಯ ಮಾಡ್ತಾ ಇದ್ದೀನಿ.
Thank you, thank you so much, thank you ಅಣ್ಣ.
ನಾನು ನಂಬಲಿಕ್ಕೂ ಆಗಲ್ಲ, ಒಂದು ಆಶ್ರಮನ ಇಷ್ಟು ದೊಡ್ಡದಾಗಿ ಕಟ್ಬೋದಾ ಅಂತ. ಯಾವ ಹುಚ್ಚು ಕೆಲಸಕ್ಕೆ ಕೈ ಹಾಕಿದಾನೆ yogesh ಅಂತಂದರೆ, ನಿಜವಾಗ್ಲೂ ನಾನು 14 ವರ್ಷದಿಂದ ashrama ಕಟ್ತಾ ಇದ್ದೀನಿ. ನಾನು ಇವತ್ತಿನ್ನೂ ಬಾಡಿಗೆ ಮನೇಲಿದ್ದೀನಿ, ಬಾಡಿಗೆ ಆಶ್ರಮದಲ್ಲಿದ್ದೀನಿ. ಅದು ಯಾವ ದೇವ್ರ ಶಕ್ತಿ ಕೊಟ್ಟಿದೆಯೋ ಗೊತ್ತಿಲ್ಲ, ನನ್ನ ಕೈಯಲ್ಲಂತೂ ಈ ಕೆಲಸ ಮಾಡೋಕ್ಕಂತೂ ಆಗಲ್ಲ.
ನೀವು ಮಾಡಿ ಅಂದರೆ ಇದು ಇದು <laughs> ತಪ್ಪಾಗತ್ತೆ, ಯಾಕಂದ್ರೆ ನಿಮ್ಮ ಮಾರ್ಗದರ್ಶನ.
ಅಲ್ಲಲ್ಲ, ನನ್ನ ಕೈಯಲ್ಲ ಅಲ್ಲಲ್ಲ, ಆಗಲ್ಲ. ಯಾಕೆಂದರೆ ಈ ಹುಚ್ಚು ಸಾಹಸಕ್ಕೆ ನಾನಂತೂ ಕೈ ಹಾಕಕ್ಕಂತೂ ನನ್ನ ಕೈಯಲ್ಲಿ ಆಗೋದೂ ಇಲ್ಲ, ನಾನು ಕೈ ಹಾಕೋದೂ ಇಲ್ಲ. ಆದರೆ ಯಾವ ಬಂಡ ಧೈರ್ಯ ಇಟ್ಕೊಂಡು ಕೈ ಹಾಕಿದನೋ ಗೊತ್ತಿಲ್ಲ. ಬಟ್ ಚೆನ್ನಾಗಿ ಎದ್ದೇಳ್ತಾ ಇದೆ. ಆ ರೀತಿಯಲ್ಲಿ ನನ್ನ ಕೈಯಲ್ಲಿ ಕಟ್ಟಕ್ಕಾಗ್ತಾ ಇಲ್ಲ. ಹೌದು, ನಿಮ್ಮ ಕೈ ಯಾರ ಕೈಯಲ್ಲಿ ಕಟ್ಟಕ್ಕಾಗಲ್ಲ, ಕಟ್ಟಬೇಕು ಅಂತ ಆಸೆ ಇರುತ್ತೆ ಅಂಥವ್ರು ಬಂದು ಒಂದು ಇಡೀ ಮಣ್ಣು ಕೊಟ್ಟರೆ ಸಾಕು ಅಂತಾರೆ. ಆ ರೀತಿಯಲ್ಲಿ ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ಇವತ್ತು ಒಂದು ಆಶ್ರಮಕ್ಕೆ ಒಂದು ಮಣ್ಣು, ಒಂದು ಕಲ್ಲಾಗಿರ್ಬೋದು, ಒಂದು ಸಿಮೆಂಟ್ ಕಲ್ಲಾಗಿರ್ಬೋದು, ಅಥವಾ ಕಬ್ಬಣ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ತಮ್ಮ ಕೈಲಾಯ್ತು. ಇವತ್ತು ಎಷ್ಟೋ ಖರ್ಚು ಮಾಡ್ತಾ ಇದೀವಿ ನಾವು. ಇಲ್ಲಿ ಇದೊಂದು ಕಟ್ಟಿದ್ರೆ ಸರಿಸುಮಾರು ಒಂದು 500-600 ಜನ ವೃದ್ಧರು ಇಲ್ಲಿ ವಾಸ ಮಾಡ್ಬೋದು, ದೇವ್ರ ಮಕ್ಕಳು. ಇವತ್ತು ಬೆಂಗಳೂರಲ್ಲಿ ಎಲ್ಲಿ ಬೇಕೋ ಅಲ್ಲಿ ಬೀಳ್ತಾರೆ. ಹೇಳ್ದೆ ಆ ವಿಡಿಯೋ ನೋಡಬೇಕಾದ್ರೆ, ಏಯ್ ನಿನಗೇನ ಮರ್ಯ, ದಿನಕ್ಕೊಂದೊಂದು ವಿಡಿಯೋ ಆಗ್ತದೆಯಾ, ದಿನಕ್ಕೊಂದೊಂದು ಲೋಡ್ ಬರ್ತಾ ಇದೆ ಅಂತ.
ಹಾಂ,
ನನಗೆ ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಗಿತ್ತು, ದೂರದ ಬೆಟ್ಟ ಭಾಳ ನುಣ್ಣಗೆ ನನಗೆ. ದಯವಿಟ್ಟು ಆ ವಿಡಿಯೋ ನೋಡಿದ ತಕ್ಷಣ ನಾವು ಏನೋ ಭಾಳ ಬರ್ತಾ ಇದೆ ಅನ್ಕೊಂಡಿದ್ದೆ ನಾನು. ಬಟ್ ಇಲ್ಲಿ ಬಂದು ನೋಡಿದ್ಮೇಲೆ ಇದು ಅಷ್ಟು ಈಸಿಯಾಗಿ ಆಗೋಂಥದ್ದಲ್ಲ. ಬಟ್ ಜನರ ಮನಸ್ಸು ಮಾಡಿದ್ರೆ ಇದು ಯಾವ ಲೆಕ್ಕನೂ ಅಲ್ಲ.
ಲೆಕ್ಕನೇ ಇಲ್ಲ. ಹೌದು ಹೌದು. ಸೊ ನಾವು ಇದನ್ನ ಮಾಡ್ತಿರೋ ಉದ್ದೇಶ ಒಂದು ಸಾರ್ವಜನಿಕವಾಗಿ ನಾಳೆ ಬರುವಂಥ ಪೀಳಿಗೆಗೆ ಅರ್ಥ ಆಗಬೇಕು, ಯಾಕೆ ಸಮಾಜದಲ್ಲಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ಇಲ್ಲಾಂದ್ರೆ ಅನಾಥಾಶ್ರಮಗಳಿಗೆ ಹೋಗಿ ಅವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು. ಸೊ ಮುಖ್ಯವಾಗಿ ನಾನು ದೇವ್ರನ್ನ ಭಾಳ ತುಂಬ ನಂಬ್ತೀನಿ. ದೇವರು ಕಷ್ಟ ಕಾಲದಲ್ಲಿದ್ದಾಗ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಜವಾಗ್ಲೂ ನಂಬ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ದೇವರು ಬರೋದಕ್ಕೆ ಸಮಯ ಇದೆಯಲ್ಲೋ ನಂಗೆ ಗೊತ್ತಿಲ್ಲ, ಆದರೆ ದೇವ್ರ ರೂಪದಲ್ಲಿ ನಮ್ಮ ಜಯರಾಜಣ್ಣವರು ಶಿವಪಾರ್ವತಿ ರೂಪದಲ್ಲಿ ಇಲ್ಲ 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 ಇಲ್ಲ.
ದೊಡ್ಡ
ಯಾಕೆಂದ್ರೆ ನೀವೆಲ್ಲ ನನಗೆ ನಾವು ನಿಮ್ಮನ್ನ ನೋಡಿ ಕಲ್ತಿರೋ ತುಂಬಾ ಇದೆ. ನಿಮ್ಮ ಮಾರ್ಗದರ್ಶನದಲ್ಲಿ ಬೆಳೀತಾ ಇರತಕ್ಕಂಥ ಸಣ್ಣ ಸಣ್ಣ ಗಿಡಗಳು ನಾವು. ಸೊ ನಿಮ್ಮ ಆಶೀರ್ವಾದ ಇದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ, ನಿಮ್ಮ ಆಶೀರ್ವಾದ ಇಲ್ಲದೆ ನಾವು ಏನೂ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ನಿಮ್ಮ ಆಶೀರ್ವಾದ ಇರೋದ್ರಿಂದ ಇವತ್ತು ಏನೋ ಒಂದು ಸಣ್ಣ ಪುಟ್ಟ ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಬರೀ ಈ ವಿಚಾರಕ್ಕೆ ಅಂತಲ್ಲ, ಸಾಕಷ್ಟು ವಿಚಾರಗಳಲ್ಲಿ ನೀವು ನನಗೆ ಮಗನ ಸ್ಥಾನ ಕೊಟ್ಟಿದ್ದೀರಾ, ಕಷ್ಟ ಅಂದಾಗ ಬಂದಿದ್ದೀರಾ, ನೆರವಾಗಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ಈ ಒಂದು ಸಹಾಯವನ್ನ ಸಹಕಾರವನ್ನ ಯಾವತ್ತೂ janasnehi ಸಂಸ್ಥೆ ಮರೆಯೋದಿಲ್ಲ. ಸೊ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
janasnehi ನಿಂದಲ್ಲ, ನಮ್ದು.
<laughs> ನೋ,
janasnehi ಸಂಸ್ಥೆ yogesh ಒಬ್ಬಂದೇ ಅಲ್ಲ ಇದು. ಈ ಪ್ರತಿ ಒಂದು ವಿಡಿಯೋ ನೋಡ್ತಾ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡ್ತಾರಲ್ಲ ಅವ್ರದ್ದು janasnehi.
ಖಂಡಿತ ಖಂಡಿತ.
ಅದಕ್ಕೆ ಹೇಳೋದು janasnehi ಅಂತ ಅಂದ್ಬಿಟ್ರೆ ಎಲ್ಲೋ ಒಂದ್ ಕಡೆ yogesh ಅಂತ ಬಂದ್ಬಿಡೋದು ಬೇಡ. ಅದು janasnehi ಅನ್ನೋದು ಜನರ ನೆರವಿನಿಂದಲೇ ನಡೀತಿರೋದು.
ಹೌದು, ಒಂದಿರ್ತಕ್ಕಂಥ ಸಂಸ್ಥೆ
ಬಟ್ ಇದಕ್ಕೆ ಯಾವುದೇ ಥರದ ಸರ್ಕಾರದ ಫಂಡ್ ಬಂದಿಲ್ಲ, ಯಾವುದೇ ರಾಜಕಾರಣಿಗಳು ಇನ್ನೂ ಕೊಟ್ಟಿಲ್ಲ, ಕೊಡಬಹುದು.
ಕೊಟ್ಟಿಲ್ಲ, ಗೊತ್ತಿಲ್ಲ,
ಆದರೆ ಅವರಿಗೂ ಪ್ರಚಾರಕ್ಕೆ ಅಥವಾ ಏನು ಪ್ರಚಾರ ತಲುಪಿಲ್ವೋ ಅದು ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ.
ಬಟ್ ತಲುಪಲೇ ಇದ್ದಾರೆ, ದೊಡ್ಡ ದೊಡ್ಡ ದಾನಿಗಳಿದ್ದಾರೆ, ಯಾವ ಮೂಲಕ ಕೊಡಬೇಕು ಅಂತ ಗೊತ್ತಿಲ್ಲ, ಅವ್ರಿಗೆ ತಲುಪ್ತಾ ಇಲ್ಲ ವಿಡಿಯೋಗಳು.
Thank you, thank you. So ಎಲ್ಲ ಅನ್ಕೊಂಡಿರ್ತಾರಣ್ಣ, ಇದೆಲ್ಲ yogesh ಇಷ್ಟೆಲ್ಲ ಮಾಡಿದ್ದಾನೆ ಅಂದ್ರೆ ಸರ್ಕಾರದ ಅನುದಾನಗಳಿಂದನೇ ಮಾಡಿರೋದು ಅಂತ ಎಲ್ಲರೂ ಮೈಂಡಾಗ ಅನ್ಸ್ಬಿಡುತ್ತೆ.
ಹಾಗಾಗಿ ಈ ಹೌದು ಹೌದು ಕಾಮನ್ ಆಗದು.
ಬಟ್ ಜನಗಳು ಕೊಟ್ಟಂತ ಒಂದೊಂದು ರೂಪಾಯಿ ಭಿಕ್ಷೆ ಹಣವನ್ನ ನಾವು ಪರಿಪೂರ್ಣವಾಗಿ ಉಪಯೋಗಿಸಿದೀವಿ, ಎಲ್ಲೂ ಕೂಡ ಸ್ವಾರ್ಥವಾಗಿ ಬಳಸ್ಕೊಂಡಿಲ್ಲ. ನಾಳೆ ಬಂದು ಕೇಳಿದ್ರು ಅದಕ್ಕೆ ಲೆಕ್ಕ ಕೊಡುವಂತ ಸಾಮರ್ಥ್ಯ ನಮ್ಮ ಸಂಸ್ಥೆಗಿದೆ. ಸೊ ಇದು ಪ್ರಾಮಾಣಿಕವಾಗಿ ನಡೀತಾ ಇರ್ತಕ್ಕಂಥ ಒಂದಷ್ಟು ಕೆಲಸಗಳಷ್ಟೇನೆ. ಸೊ ನಿಮ್ಮ ಸಹಕಾರ ಸಿಕ್ಕಿದ್ದು
ಈಗ ಯಾರ್ಯಾರು ನಾವು ಫ್ರೀ ಆಫ್ ಕಾಸ್ಟ್ ashrama ನಡೆಸ್ತಾ ಇದೀವೋ ಬೆಂಗಳೂರಲ್ಲಿ ಭಾಳ ಕಡಿಮೆ, ಒಂದು ನನ್ನ ಪ್ರಕಾರ ಒಂದು 7-8 ಇದಾವಷ್ಟೇ. ಇನ್ನು ವೃದ್ಧಾಶ್ರಮಗಳು ಅಂದ್ಬಿಟ್ರೆ ಇವೆಲ್ಲವೂ ಫ್ರೀ ಆಫ್ ಕಾಸ್ಟ್ ಅಲ್ಲ. ಇಲ್ಲಿ ನಾವು ಭಾಳ ಬೆರಳಿಕೆಯಷ್ಟು ಜನ ಮಾತ್ರ ಇದ್ದೀವಿ ನಾವು. ಇದಕ್ಕೆ ಮೇನ್ ಪಿಲ್ಲರ್ ಆಗಿ ಆಟೋ ರಾಜು ಅವ್ರದ್ದು, ಅವರೇ ಫಸ್ಟ್ ಕಟ್ಟಿದ್ದು, ಸೆಕೆಂಡ್ನೇ ನಂದು, ಆಮೇಲೆ ಇನ್ನು ಸ್ವಲ್ಪ ಜನ ಇದ್ದೀವಿ, ಜನಧ್ವನಿ ಮಹೇಶ್, Prashant ಚಕ್ರವರ್ತಿ, ಹೇಮಂತ್ ಕನ್ನಡಿಗ, ನಕ್ಷತ್ರ, ಈ ಈ ಬೆರಳಿಕೆ ಅಷ್ಟು ಮಾತ್ರ ಇದ್ದಾವೆ.
ಆಟೋ ರಾಜ್ ಅವರು, ಹೌದು, ಮಹೇಶ್ ಅವರು, Shri.
ಹಾಗಾಗಿ ಅಂಥವುಗಳನ್ನ ದಯವಿಟ್ಟು ಕೈ ಹಿಡೀರಿ. ಇದ್ರ ಜೊತೆಗೆ ನಾವು ಈಗ ಯಾರ್ಯಾರು ಫ್ರೀ ಆಫ್ ಕಾಸ್ಟ್ ಆಶ್ರಮದಲ್ಲಿದ್ದೀವಿ, ಇವರೆಲ್ಲ ಒಂದೊಂದು ದಿನ ಬಂದು ನಮ್ಮ ಕೈಯಲ್ಲಾಗಿದ್ದು ನಾವು ಸಹ ಈ ಮೂಲಕ ನಮ್ಮ ವೈಯಕ್ತಿಕವಾಗಿ ನನ್ನ ಫ್ಯಾಮಿಲಿಯಿಂದ, ನನ್ನ ಮತ್ತು ನನ್ನ ಹೆಂಡತಿ ಮಕ್ಕಳ ಕಡೆಯಿಂದ ನಾನು ಆದಷ್ಟು ಬೇಗ ಈ ಒಂದು ಕಟ್ಟಡಕ್ಕೆ ನನ್ನದೇ ಆದ ಸಹಾಯ ಮಾಡ್ತಾಯಿದ್ದೀನಿ.
ಅಳಿಲು ಸೇವೆ.
Thank you, thank you so much, thank you ಅಣ್ಣ. ಅಮ್ಮ ನೀವೇನು ಹೇಳ್ತೀರಾ? ನಮ್ಮ ashrama ಸಾಕಷ್ಟು ನೀವಂಥರ ಲಕ್ಷ್ಮೀ ಥರ ನನಗೆ. ಸೊ ನಿಮ್ಮ ಮುಖ ಲಕ್ಷಣನೇ ಹಂಗೆ. ನಾನು ಸಾಕಷ್ಟು ಬಾರಿ ಸಾಕಷ್ಟು ಸ್ನೇಹಿತರ ಜೊತೆ ಹೇಳಿದ್ದೀನಿ, ಮಂಜುಳಮ್ಮ ಅವ್ರ ಮುಖ ನೋಡಿದ್ರೆ ಅವ್ರು ಲಕ್ಷ್ಮಿ ನೋಡ್ದಂಗೆ ಅನ್ಸುತ್ತೆ ಅಂತ. ಯಾಕಂದ್ರೆ ಆ ರೀತಿ ನೀವು ಯಾವಾಗಲೂ ಕಾಣ್ತೀರಾ, ಲಕ್ಷ್ಮೀ ಸ್ವರೂಪದಲ್ಲಿ ಕಾಣ್ತೀರಾ. ಸೊ ಈ ashrama ಸಾಕಷ್ಟು ವರ್ಷಗಳಿಂದ ನಿಮ್ಮ ಆಶ್ರಮದಿಂದ ನಡ್ಕೊಂಡ್ ಬರ್ತಾ ಇದೆ. ಇವತ್ತವರೆಗೂ ನಾವು ಯಾರ ಹತ್ರನೂ ಹೋಗಿ ಈಸ್ಕೊಂಬರೋದಾಗಿರ್ಬೋದು ಅಥವಾ ಕೊಡ್ತಾರೆ ಅಂದ್ರೆ ಲೋ ಕಲೆಕ್ಟ್ ಮಾಡೋದಾಗಿರ್ಬೋದು ಇವತ್ತವರೆಗೂ ಮಾಡಿಲ್ಲ. ಜನ ಕೊಟ್ಟಂಥದ್ದನ್ನ ಅವ್ರ ಪ್ರೀತಿಯಿಂದ ಕೊಟ್ಟಿದ್ದನ್ನಷ್ಟೇ, ಅದು ನಮ್ಮ ಗೇಟಿಂದ ಒಳಗೆ ತಂದು ಕೊಟ್ಟಿದ್ದನ್ನಷ್ಟೇ ತೊಗೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಸೊ ಇವತ್ತೇನು ಜಾಗ ತೊಗೊಂಡಿದ್ದೀವಿ ಅದು ಕೂಡ trust ಹೆಸರಿಗೆ ಬರೆದು ಕೆಲಸ ಮಾಡ್ತಾ ಇದೀವಿ. ಸೊ ಇವಾಗ ಕಟ್ಟಡ ಕೂಡ ಸಾಕಷ್ಟು ಕಷ್ಟದಲ್ಲಿ, ಇದು ಬರೀ ಒಂದು ನೋಡಿದಷ್ಟು ಈಸಿ ಆಗಂತೂ ಇಲ್ಲ, ತುಂಬಾ ಕಷ್ಟಪಡ್ತಾ ಇದ್ದೀನಿ. ಹೊರಗಡೆ ಪ್ರಪಂಚಕ್ಕೆ ಅದು ಗೊತ್ತಾಗಲ್ಲ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ಇದ್ರ ಬಗ್ಗೆ ಹೇಳೋದಾದ್ರೆ ನಾನು ಹೇಳ್ತಾ ಇದ್ದೀನಲ್ವ, ಯೋಗೀಶ್ ಅವರು ಅವ್ರ ಮನೆಗೇನು ತಗೊಂಡು ಹೋಗ್ತಾ ಇಲ್ಲ, ಅವರ ಆಸ್ತಿ ಅಂತಸ್ತು ಅದನ್ನೇನು ನೋಡಿ ಕೊಡಬೇಡಿ. ಇದು trust, ಸರ್ ಹೇಳ್ದಂಗೆ janasnehi trust. ಇದು trust ಯಾವತ್ತಿದ್ರು ನಮ್ಮ ಸ್ವಂತದಲ್ಲ, ಅದು ಏನೇ ಮಾಡಿದ್ರು ಅದು ಸರ್ಕಾರಕ್ಕೆ ಹೋಗೋದು. ಇದು ಯಾವತ್ತಿದ್ರೂ ಬೇರೆ ಉಪಯೋಗಕ್ಕೋಸ್ಕರನೇ ಹುಟ್ಟಿರೋದು, ಕೊನೆಗೂ ಬೇರೆ ಉಪಯೋಗಕ್ಕೋಸ್ಕರನೇ ಹೋಗೋದು. ಇದು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ತೀರಾ ಒಂದು ಅಳಿಲು ಸೇವೆ, ಏನೋ ಒಂದು ಹೋಗ್ತಾ ಇರುತ್ತೆ, ಒಂದು ಇರುವೆ ಒಂದು ಹುಲ್ಲು ಮುಳುಗ್ತಾ ಇರುತ್ತೆ, ಇರುವೆ ಮುಳುಗ್ತಾ ಇರುತ್ತೆ, ಅದಕ್ಕೊಂದು ಚಿಕ್ಕದೊಂದು ಗರಿಕೆ ಸಿಕ್ಬಿಡುತ್ತೆ, ಅದರಿಂದ ಇರುವೆ ಮೇಲೆ ಬರುತ್ತೆ.
ಗರ್ಕೆ ಸಿಕ್ಕಿದ್ರೆ.
ಹಂಗೆ ನಿಮ್ಮಗಳ ಸಹಾಯ ನಮಗೆ ಗರಿಕೆ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇದನ್ನ ಯಾರು ತಿನ್ನಬೇಕು ಕುಡಿಬೇಕು ಅಂತ ಏನು ಶೋಕಿಗೋಸ್ಕರ ಮಾಡ್ತಾ ಇಲ್ಲ. ಇಲ್ಲಿ 4 ಜನ ಎಲ್ಲೋ ರೋಡಲ್ಲಿ ಬಿದ್ದಿರೋರಿಗೆ ಜಾಗ ಬೇಕು ಅಂತ ಕೇಳ್ತಿದ್ದಾರೆ. ಈಗ ಮಳೆಗಾಲ ಬಂತು ಅಂದರೆ ಪ್ರತಿಯೊಂದು ಸ್ಟೇಷನಲ್ಲೂ ಫೋನ್ ಮಾಡ್ತಾರೆ, ಅಲ್ಲಿ ಬಿದ್ದಿದ್ದಾರೆ ಇಲ್ಲಿ ಬಿದ್ದಿದ್ದಾರೆ. ಆದರೆ ನಮ್ಮ ಹತ್ರ ಇಟ್ಕೊಳಕ್ಕೆ ಜಾಗ ಇಲ್ಲ, ಕರ್ಕೊಂಬಂದು ಏನು ಮಾಡೋಣ, ಎಲ್ಲರೂ ಜೊತೆಗೆ ಇಟ್ಕೊಳಕ್ಕಾಗಲ್ಲ.
ಹೌದು,
ಒಬ್ಬರದ್ದು ಕಾಯಿಲೆಗಳು ಒಂದೊಂದು ಥರ ಇರುತ್ತೆ. ಈಗ ಒಬ್ಬರಿಗೆ ಮೈ ಕಟ್ತಾ ಇರುತ್ತೆ, ಒಬ್ರಿಗೆ ಅಲರ್ಜಿ ಏನೋ ಒಂದೊಂದು ಇರುತ್ತೆ. ಅಂಥವ್ರನ್ನೆಲ್ಲ ಒಂದೇ ಕಡೆ ಇಡೋಕೆ ಆಗ್ತಾ ಇರಲಿಲ್ಲ. ಈಗೇನೋ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ದಯವಿಟ್ಟು ನಿಮ್ಮ ಕೈಲಾಗಿದ್ದ ಸಹಾಯ ಮಾಡಿ ಆದಷ್ಟು ಬೇಗ ಈ ಕಟ್ಟಡನ ಮುಗಿಸಿ ಅವ್ರುಗಳಿಗೊಂದು ಜಾಗ ಮಾಡಿಕೊಡಿ. ನಾವು ಇದನ್ನು ಕೇಳ್ತಿರೋದು ಭಿಕ್ಷೆ ಅನ್ಕೊಳ್ಳಿ. ನೀವು ಮನೆ ಹತ್ರ ಬರೋರಿಗೆ ಹೆಂಗೆ ಭಿಕ್ಷೆ ಹಾಕ್ತಾರೆ ಹಂಗೆ ನಮ್ಗೊಂಚೂರು ಭಿಕ್ಷೆ ಹಾಕಿದ್ರೆ ಎಷ್ಟೋ ಜನ ನಿರ್ಗತಿಕರು ಏನು ಇಲ್ಲಿದ್ದವ್ರು ಬಂದು ಇಲ್ಲಿ ಜಾಗ ಪಡಿತಾರೆ, ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿನ ನಿದ್ದೆ ಮಾಡ್ತಾರೆ ಅಂತ ಕೇಳ್ತೀನಿ ಅಷ್ಟೇ.
Thank you, thank you ಅಮ್ಮ. ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ಇರಲಿ. ಇಲ್ಲ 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 ಇಲ್ಲ.
ಇಲ್ಲ ಇಲ್ಲಮ್ಮ.
Thank you so much, thank you. ಸ್ನೇಹಿತರೆ, ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಇಡೀ ಕರ್ನಾಟಕದ ಜನರ ಆಶೀರ್ವಾದ ಸಿಕ್ಕದಷ್ಟೇ ಖುಷಿ ಆಯ್ತು ಇವತ್ತು. ಯಾಕಂತ ಹೇಳಿದ್ರೆ ಅವರ ಎಲ್ಲ ಕೆಲಸವನ್ನು ಬಿಟ್ಟು janasnehi ಆಶ್ರಮದ ನೂತನ ಕಟ್ಟಡ ಕಾಮಗಾರಿಯ ದೇವರ ಮಕ್ಕಳ ಸ್ವರ್ಗ ನಿರ್ಮಾಣದ ಕಾರ್ಯಕ್ಕೆ ಬಂದು ಕೈ ಜೋಡಿಸಿದ್ರಲ್ಲ, ಇದು ನಿಜವಾಗ್ಲೂ ಭಾಳ ಹೆಮ್ಮೆ ಪಡುವಂಥ ವಿಷಯ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡುವಂಥವ್ರು ಕನಿಷ್ಠ ಪಕ್ಷ ಒಂದು 5 ಜನಕ್ಕೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಯಾರಾದರೂ ದಾನಿಗಳಿಗೆ ತಲುಪಿದ್ರೆ ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ನಿಮ್ಮ ಕೈಲಾದಷ್ಟು ಸಹಾಯ ನೀವು ಅಲ್ಲಿಂದನೇ ಮಾಡಬೇಕು ಅಂತಲೂ ಇಲ್ಲ. ಒಂದ್ಸತಿ ವಿಸಿಟ್ ಮಾಡಿ, ನಿಮಗೆ ನಿಜವಾಗ್ಲೂ ಇಲ್ಲೊಂದು ಸೇವೆ ನಡೀತಾ ಇದೆ, ಇಲ್ಲಿ ಕೊಟ್ಟರೆ ಪರಿಪೂರ್ಣವಾಗಿ ಅದು ದೇವ್ರ ಮಕ್ಳಿಗೆ ಸಿಗುತ್ತೆ ಅನ್ನೋಂಗಿದ್ರೆ ಮಾತ್ರ ದಯವಿಟ್ಟು ಸಹಾಯ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. Thank you so much, ಧನ್ಯವಾದಗಳು. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.